ಏ ರಾಯರೇ, ಒಂದು ನಾಡಿನ ದೊರೆಯಾಗಿ ಕಾಣಿಸ್ತಾ ಇದ್ದೀರಾ, ಇತರ ಪ್ರದೇಶಕ್ಕೆ ಪ್ರಯಾಣ ಬೆಳೆಸಿದ್ದೀರಾ.
ಓ ಆ ಹೌದು,
ಇದು ಸ್ವಯಂವರ ಮಂಟಪ.
ಇದೆಯಾ?
ಭೋಜರಾಜನ ಸ್ವಯಂವರ ಮಂಟಪವನ್ನು ಸೇರಿದ್ದೀರಾ.
ಹೌದು.
ನಿಮ್ಮ ಹೆಸರಾದರೂ ಏನು?
ಹಾಂ,
ನಾಮಧೇಯ?
ನಾನು ಬಂದದ್ದು ಬಂದದ್ದು
ಹಾ, ಯಾರು ಬಂದದ್ದು?
ಸ್ವಯಂವರಕ್ಕೆ.
ಓಲೆ ಕೊಟ್ಟು ಕಳುಹಿಸಿದ್ದೇನೆ.
ಭೋಜ ದೇಶ
ಅದು ಇದು ಅಲ್ವೇ ಮದನ ಭೋಜಾಧಿಪತಿ ನೀನೇ.
ಮದನ ರಾಜ. ಆ
ಉಚಿತಾಸನ ಇದೆ, ಮುಹೂರ್ತರಾಗಬೇಕು.
ಇಲ್ಲಿ ಇಲ್ಲವೇ?
ಓ ಹೋ ಹೋ, ಅದು ಅದು ಅಯೋಧ್ಯಾಧಿಪತಿಯ ಯುವರಾಜಕುಮಾರರ ಆಗಮನ ಆಗ್ತಾ ಇದೆ.
ಆ ಆ ಮುಂದಿನ ಕಾರ್ಯಕ್ರಮ.
ಅಯೋಧ್ಯಾಧೀಶನಿಗೆ ವಂದನೆಗಳು.
ಪ್ರತಿಬಂಧನೆಗಳು.
ಯಾಕೆ?
ಹಾ,
ಗೌರವಾನ್ವಿತ ಕುಟುಂಬದಲ್ಲಿ ಹುಟ್ಟಿದವ, ಆವಿರ್ಭವಿಸಿದವ ನೀನಿದ್ದೀಯ, ಅಜಕುಮಾರ ನಾಮಕನಾಗಿದ್ದೀಯ.
ಸರಿ, ನನ್ನ ಪರಿಚಯ ತಮಗಿದೆ.
ಆ ಕಾರಣದಿಂದಲೇ ಗೌರವಿಸುತ್ತೇನೆ ಅಂತ ರಾಜಕುಮಾರನಿಗೆ ಉಚಿತಾಸನವನ್ನು ನಿಂತಿದ್ದೇನೆ.
ಓ, ಹ್ಮ್,
ಮುಹೂರ್ತರಾಗ ಯಾರಲ್ಲಿ ಮದುಮಗಳ ಬರೋಣಾಗಲಿ.
ಸರ್ವರಿಗೂ ತೋರುತ್ತಿರಲ ನೃಪತಿ ಬಾಲಕಿಗೆ
ಇಂದುಮತಿ
ಕರದಿಸುವ ಮಾಲೆ ಕೊಡುತ್ತ ನಿನಗಾಗಿ ವರನ ನಾರಿಸಿ, ನಿನಗಾಗಿ ವರನ ನಾರಿಸಿ ವರಿಸು ಎಂದರೆ ಕಂಡನ ಮದನ ಕಂಡನ ಮದನ ಕಣ್ಣೋ ಕರಿಮುಖಗೆ ಭಕ್ಷ್ಯ ಪರಮೋನ ಧರಣಿ ದೇವಿಗೆ ಸುರರಿಗೆ ಭೂದಾನ ಗೋದಾನವೆಂದು ಕರಿಮುಖಗೆ ಭಕ್ಷ್ಯ ಪರಮಾನ ದೇವಿಗೆ ಸುರರಿಗೆ ಭೂದ ಗೋದಾನ ಪರಿಪರಿಯ ಗರತಿಯ ಪೀಡೆ ಪರಿಪರಿಯ ಅರಗಯನು ಪೀಡೆ
ಆರಿಸಿಕೊಳ್ಳಬೇಕು.
ಆ
ಮದನ ರಾಜ ಆ ಪರಿಪರಿಯ ಹರಗೆಯ ಪೇಳೆ ಮದನ ರಾಜ.
ಯಾರಿಗೆ?
ಆ
ಆ
ಪಂಚಕಜ್ಜಾಯ.
ಆ
ಈ ಹುಡುಗಿಯನ್ನು ನೋಡುವಾಗ ಈ ಹುಡುಗಿ ನನ್ನ ಈ ಹುಡುಗಿ ಅಲ್ಲ, ಆ ಹುಡುಗಿ ನನ್ನನ್ನೇ ಮದುವೆ ಆಗಬೇಕು ಅಂತ ನಾನು ಆಸೆ ಪಟ್ಟಿದ್ದೇನೆ.
ನಾನು ಹುಡುಗಿ, ನೀವಾ?
ಹೌದೌದು.
ಹಾ ಹಾ ಹಾ, ಒಳ್ಳೇದು.
ಹಾಗೆ ಅವಳು ಸುಮ್ಮನೆ ಮಾಲೆ ಹಾಕಲಿಕ್ಕಿಲ್ಲ.
ಕಿವಿ ಕೇಳ್ತದೆ ಸರಿ, ನನಗೆ ಕೇಳ್ತದೆ.
ಆ ಕೇಳ್ತದೆ, ನನಗೆ ಕೇಳುತ್ತಿಲ್ಲಲ್ಲ. ಓ ಗಣಪತಿ ದೇವರೇ, ಗಣಪತಿ ದೇವರು ವಿಘ್ನ ವಿನಾಶಕ, ವಿಘ್ನ ವಿಘ್ನ ವಿನಾಶಕನೇ, ಈ ಹುಡುಗಿ ನನ್ನನ್ನೇ ನೋಡಲಿ, ನನ್ನನ್ನೇ ಕೂಡಲಿ,
ಯಾರದು? ವಿಘ್ನ ವಿನಾಶ. ಹಾ ಹಾ ಹ್ಮ್
ಆ
ನನ್ನನ್ನೇ ಒರೆಸಲಿ,
ಎಂದ ಒರೆಸುವುದು
ಆ ಒರೆಸುವುದು ಒರೆಸುವುದು.
ಒರೆಸ್ತಿದ್ರೆ ಒರೆಸಲಿ.
ಆ ಉಚ್ಚಾರ ಸರಿ ಇರಬೇಕು.
ಅದಕ್ಕೆ ಬೇಕಾಗಿ ಮಹಾಗಣಪತಿ ದೇವರಿಗೆ ಪಂಚಕಜ್ಜಾಯ ಮಾಡ್ತೇನೆ.
ಆ ಹೌದಾ?
ಯಾವುದರಲ್ಲಿ?
ಹೌದು, ಇಲ್ಲ ನನ್ನಲ್ಲಿಲ್ಲ, ನೀವೇ ಕೊಡಬೇಕಷ್ಟೇ, ನನ್ನಲ್ಲಿಲ್ಲ.
ಹರಕೆಯನ್ನು ಹೊತ್ತಿದ್ದೀಯಾ? ನಿನಗೇನಿಲ್ವಾ? ಹಾ
ಹಾ, ಪಂಚಕಜ್ಜಾಯ ಮಾಡಿಸ್ತೇನೆ.
ಹಾ, ಮತ್ತೆ
ಅಷ್ಟೆಲ್ಲ ಮಾರಿಯಮ್ಮನಿಗೆ ಬಲಿಕೊಡ್ಲಿಕ್ಕುಂಟು.
ಬಲಿ ಕೊಡ್ಲಿಕ್ಕುಂಟ ನಿಮ್ಮನ್ನು?
ಐನೂರ ಒಂದು ಕೋಣ,
ಎಂತದು? ಕೋಣ
ಹಾ ಎಷ್ಟು?
ಐನೂರೊಂದು ಕೋಣ,
ಆ
ಎಲ್ಲಿ ಎಲ್ಲಿಂದ?
ಇನ್ನೂರು ಎಲ್ಲ ಬಿಟ್ಟಿದ್ದಾರೆ.
ನಿನ್ನಲ್ಲಿ ಉಂಟಾ? ನಿನ್ನಲ್ಲಿ ಉಂಟ ನೀನು ಹರಕೆ ಹೊತ್ತದ್ದು?
ನನ್ನಲ್ಲಿಲ್ಲ, ಎಲ್ಲ ಊರಿನಲ್ಲಿ ಬಿಟ್ಟಿದ್ದಾರೆ.
ಮತ್ತೆ ಯಾರು ಕೊಡ್ತಾರೆ? ಹಾ ಅದು ತರುವುದಾ?
ಅದನ್ನು ಇಟ್ಕೊಂಡು ಬರ್ತೇನೆ. ಕುರಿ, ಕೋಣ, ನಾಯಿ
ಹಾ
ಹಾ
ಬಲಿಕೊಳ್ತೇನೆ. ಈ ಹುಡುಗಿ ನನ್ನನ್ನೇ ಮದುವೆ ಆಗಲಿ, ನನ್ನನ್ನೇ ಕೂಡಲಿ, ನನ್ನನ್ನೇ ನೋಡಲಿ.
ಹಾ ನಿನ್ನ ಹರಿಕೆ ಆದಷ್ಟು ಬೇಗ ನೆರವೇರಲಿ ಸ್ವಲ್ಪ ಸುಖ
ಬಂದು ಕಂಡಳು ಸಭೆಯ, ಬಂದು ಕಂಡಳು ಸಭೆಯ,
ನೋಡು.
ಮುಂದೆ ರಂಜಿತ, ಮುಂದೆ ರಂಜಿತ ಮುಂದೆ ರಂಜಿಪ ವೀರ ಇನಕುಲೋತ್ತಾರನ ಇನಕುಲೋತ್ತಾರನ ಕಣ್ಣು ಇನಕುಲೋತ್ತಾರನ ಕಣ್ಣು ಚಂದದ ಚಂದದುಳ್ ಇನಕುಲೋತ್ತಾರಗೆ ಎರಗಿ ಮಾಲೆಯನು ಇಕ್ಕಿ ನೋಡಿ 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 ವಿಶಾಲ ಕನರಿಗೆ ಮಾಡಿದ ಅಪಮಾನ ನೀತಿಯ ನುಡಿ ಪದಿ ಪದಿಗೆ
ಸ್ವಯಂವರ ಮಂಟಪಕ್ಕೆ ಬಂದಿದ್ದೇನೆ. ನನಗೆ ಮರ್ಯಾದೆ ಸಿಕ್ಕಂದು ಭಾವಿಸಿಕೊಂಡೆ. ಏನಿದು? ಆ ಹುಡುಗ ಹೆಣ್ಣನ್ನು ಮದುವೆಯಾಗಿ ಕರೆದುಕೊಂಡು ಹೋದ.
ಹೋಗಿ ಆಯ್ತಲ್ಲ.
ಬಿಡಬಹುದೇ?
ಬಿಡಬಾರ್ದು, ಬಿಡಬಾರ್ದು.
ಲಗ್ನವನು ತನುಜನನ್ನು ವರಿಸಲು ಕನ್ನಿಕೆ ಮರೆದು ಈತಾನ.
ವೀರರೇ, ಅದೆಷ್ಟೋ ದೂರದಿಂದ ಇಲ್ಲಿವರೆಗೆ ಬಂದವರು ನಾವು.
ಹಾ. ಮತ್ತೆ
ಬಂದದ್ದು ಮಾತ್ರವಲ್ಲದೆ ನಮಗೆ ಅಪಮಾನ ಮಾಡಿದ್ದಾರೆ.
ಆ, ನಮ್ಮ ಪಯಣ ಇನ್ನು ಮುಂದುವರಿಸಬೇಕು.
ಬಿಡಬಾರ್ದು. ಹೌದು,
ಹಾಗಾದ್ರೆ ಇಲ್ಲಿ ಪ್ರಯೋಜನ ಇಲ್ಲ.
ಈಗ
ನಮಿಗೆ ಸಿಗಬಾರ್ದು, ಅವನಿಗೂ ಸಿಗಬಾರ್ದು.
ಸಿಗಬಾರ್ದು.
ಆ ಹುಡುಗಿ ಮಾಲೆ ಹಾಕಿದ್ಲಲ್ವ, ಅವ ಹೇಳಬೇಕಿತ್ತು
ಅವ ಕರ್ಕೊಂಡು ಹೋದ.
ಹಾ,
ನನಗಲ್ಲ, ಓ ಇವನಿಗೆ ಹಾಕು ಅಂತ ಹೇಳಬೇಕಿತ್ತು.
ನಾವೇನು ಹೇಳುವುದ? ನೀನು ಒಬ್ಬರೇ ಬಿಡುವ.
ನೀನು ಹೋಗು, ಹೋಗ ಹೋಗ.